ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಇವತ್ತು ಒಂದು ಧಾರವಾಡ ಜಿಲ್ಲೆಯ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ತುಂಬ ಜನ ಡಿಮ್ಯಾಂಡ್ ಮಾಡ್ತಾಯಿದ್ರಿ, ಸರ್ ಪೇಪರನ್ನು ನೀವು ಎಕ್ಸ್ಪ್ಲೇನ್ ಮಾಡಿ ಅಂತ ಧಾರವಾಡದು. ಸೊ ಅದು ಮೊನ್ನೆ ತಾನೇ ನಾನು ನೋಡಿದೆ. ಸೊ ಹಾಗಾಗಿ ಧಾರವಾಡ ಪತ್ರಿಕೆಯನ್ನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಬರ್ತಾ ಇದ್ದೀನಿ. ಸೊ ಇದರಲ್ಲಿ ಹಳೆ ಕ್ವಶನ್ಸ್ಗಳನ್ನೇ ತೊಗೊಂಡಿದ್ದಾರೆ. ಸೊ ಯಾವುದೋ ಒಂದು ರಿವೈಸ್ ಕ್ವಶನ್ಗೆ ಸಂಬಂಧಪಟ್ಟಂತೆ ಇಲ್ಲ, ಆದರೂ ಕೂಡ ಒಂದಿಷ್ಟು ಅಲ್ಲಿ ಇಲ್ಲಿ ಅಪ್ಡೇಟ್ಸ್ಗಳನ್ನು ಕೊಟ್ಟಿದ್ದಾರೆ, ಹೌದಾ? ಸೊ ಆ ಒಂದು ಡೇಟಾಸ್ಗಳನ್ನು ತೊಗೊಂಡಾಗ ಅವಾಗೇನಾಗುತ್ತೆ ಅಂತಂದರೆ ಒಂದಿಷ್ಟು ಹುಡುಗರಿಗೆ ಸೊ ಹೊಸತನವನ್ನು ಕಲಿಯೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಪತ್ರಿಕೆಯನ್ನು ಕೂಡ ಒಂದು ಒಳ್ಳೆಯ ಪತ್ರಿಕೆ ಅಂತಲೇ ನನ್ನ ಒಂದು ಭಾವನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಏನೇನು ಕವರ್ಗಳಾಗಿದೆ, ಸೊ ಯಾವ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳಲಾಗಿದೆ ಅಂತ ನೋಡ್ತಾ ಬರೋಣ ಸ್ನೇಹಿತರೆ, ಸರಿನಾ? ಸೊ ಇದು PUC ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಒಂದು ಸರಣಿಯಲ್ಲಿ ನಾನು ಸುಮಾರು ಒಂದು ಪತ್ರಿಕೆಯನ್ನು ಚರ್ಚೆ ಮಾಡ್ತಾ ಬಂದಿದ್ದೀನಿ. ಆಲ್ರೆಡಿ ನಿಮ್ಗೆ ಬೆಂಗಳೂರು ಗ್ರಾಮಾಂತರ ಆಗಿದೆ, ಉತ್ತರ ಆಗಿದೆ, ಕಲಬುರಗಿ ವಿಭಾಗ ಆಗಿದೆ, ಹೌದಾ? ಸುಮಾರು ಜಿಲ್ಲೆಗಳನ್ನು ಮಾಡ್ತಾ ಬಂದಿದ್ದೆ. ಸೊ ಅದರಲ್ಲಿ ಧಾರವಾಡದೊಂದು ಪತ್ರಿಕೆ ಭಾಳಷ್ಟು ಜನರ ಡಿಮ್ಯಾಂಡ್ ಇತ್ತು, ಅದಕ್ಕೋಸ್ಕರ ಇದು ನನಗೆ ಮೊನ್ನೆ ತಾನೇ ಸಿಕ್ಕಿರುವಂಥದ್ದು. ಹಾಗಾಗಿ ಇದನ್ನು ಸೊ ಒಳ್ಳೆಯ ಒಂದು ಪತ್ರಿಕೆ ಅಂತ ಅನಿಸ್ತು, ಹಾಗಾಗಿ ನಿಮಗೆ ಕೊಡಬೇಕು ಅಂತ ಒಂದು ಇದರಿಂದ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಲೇಟ್ ಮಾಡೋದು ಬೇಡ. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಆರ್ಥಿಕತೆಯ ಕೊರತೆ ಸಂಪನ್ಮೂಲಗಳು, ಅದು ಸ್ಪರ್ಧಾತ್ಮಕ ಒಂದು ಬಳಕೆಯನ್ನು ಹೊಂದಿದೆ, ಹಾಗಾಗಿ ಅದು ಸರಿಯಾಗುತ್ತೆ. ಸೊ ಇಲ್ಲಿ ತುಷ್ಟಿಗುಣ ಅಂತೇನಿದೆ ಇದು ಸೊ ವಸ್ತುನಿಷ್ಠನ ವ್ಯಕ್ತಿನಿಷ್ಠ, ವ್ಯಕ್ತಿನಿಷ್ಠ ಹೌದು, ಸರಿನಾ? ಸೊ ವಸ್ತುನಿಷ್ಠ ಆಗೋಕ್ಕೆ ಸಾಧ್ಯ ಇಲ್ಲ. ಕಾಬ್ ಡಗ್ಲಾಸ್ ಅವರ ಒಂದು Q is equal to X1 alpha comma X2 beta ಅಂತೇಳಿ ಅದು ಸಿ ಆಪ್ಷನ್ಸು ಸರಿ ಹೊಂದುತ್ತೆ, ಸರಿನಾ? ನೆಕ್ಸ್ಟ್, ಸರ್ಕಾರವು ಸರಕು ಮತ್ತು ಸೇವೆಗಳಿಗೆ ಬೆಲೆ ಮಿತಿಯನ್ನು ವಿಧಿಸುವುದು. ಬೆಲೆ ಮಿತಿ ಅಂತಂತಂದರೆ ಅದು ಯಾವುದು ಅಂದರೆ ಆ ಒಂದು ವಸ್ತುವಿನ ಮಿತಿಯ ಸೊ ಬೆಲೆ ವಸ್ತು ಅಂತ ಬೆಲೆ ಮಿತಿ ಸರಿಯಾಗುತ್ತೆ. Next NNP is equal to GNP minus depreciation cost ಅಂದರೆ ಸವಕಳಿ, ಸರಿನಾ? ಸೊ ಇದು ಆಗುತ್ತೆ. ಹಾಗಾಗಿ ಇದಕ್ಕೆಲ್ಲ ಆನ್ಸರ್ ಮಾಡ್ತಾ ಬಂದಿದ್ದೀನಿ ನೋಡಿ ಇಲ್ಲಿ. ಸೊ ಎ ಸೆಕ್ಷನ್ ಒಳಗೆ ನೋಡ್ಕೊಳ್ಳಿ, ಎ ಪಾರ್ಟ್ ಒಳಗೆ ಚೂಸ್ the correct answer. ಸ್ಪರ್ಧಾತ್ಮಕ ವಸ್ತು ನಿಷ್ಠ ಆಗುವುದಿಲ್ಲ, ವ್ಯಕ್ತಿನಿಷ್ಠ ಅಂತ ಹೇಳಿದೆ. ಮತ್ತು ಬೆಲೆ ಮಿತಿ, ಕಾಬ್ ಡಗ್ಲಾಸ್ ಫಾರ್ಮುಲಾಸು, ನೆಕ್ಸ್ಟ್ ಸವಕಳಿ ವೆಚ್ಚ. ಇದಾದ ನಂತರ ಸೊ ಖಾಲಿ ಬಿಟ್ಟಿರುವ ಸ್ಥಳಗಳಲ್ಲಿ ಬಲಗಡೆ ಆಗುತ್ತೆ. ನೆಕ್ಸ್ಟ್ ಘಟಕ, ಸಮಗ್ರ ಆರ್ಥಿಕ ದಾಸ್ತಾನು ಮತ್ತು ಭಾರತ ಸರ್ಕಾರ ಅಂತಿದೆ. ಹೊಂದಿಸಿ ಬರೆಯಿರಿ. ಸೊ SMCಗೆ delta TC divide by delta Q ಆಗುತ್ತೆ. ಸಾಮಾನ್ಯ ಲಾಭ ಶೂನ್ಯ ಲಾಭ ಇದೆ. ಆಡಮ್ ಸ್ಮಿತ್ ಅವರು ಕಾಣದ ಕೈ ಆಗಿದೆ, ಕಾಣದ ಕೈ ಕಾರ್ಯಾಚರಣೆ, ಹಣ ವಿನಿಮಯ ಸಾಧನವಾಗಿದೆ ಅಥವಾ ವಿನಿಮಯ ಮಾಧ್ಯಮ ಅಂತ ಸರಿಯಾಗುತ್ತೆ. ನೆಕ್ಸ್ಟ್ ಉಳಿತಾಯ Y minus C, ಸರಿನಾ? ನೆಕ್ಸ್ಟ್ ಬಜೆಟ್ ರೇಖೆ ಎಂದರೇನು ಅಂತಿದೆ. ಸೊ ಅನುಭೋಗಿ ಆದಾಯಕ್ಕೆ ಸಮಾನವಾದಂಥ ವೆಚ್ಚ ಹೊಂದಿರುವಂತಹ ಅಥವಾ ಹೊಂದಿದ ಎರಡು ಸರಕುಗಳ ವಿವಿಧ ಸಂಯೋಜನೆಗಳ ಬಿಂದುಗಳನ್ನು ಸೇರಿಸುವ ಮೂಲಕ ಲಭ್ಯವಾಗುವಂಥ ರೇಖೆಯನ್ನೇ ನಾವು ಬಜೆಟ್ ರೇಖೆ ಅಂತ ಕರಿತಾ ಇದ್ದೀವಿ.
ನೆಕ್ಸ್ಟ್ ಮಧ್ಯಂತರ ಸರಕು ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಉದ್ಯಮ ಘಟಕಗಳು ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಸಂಪೂರ್ಣವಾಗಿ ಬಳಸಲ್ಪಡುವ ಕಚ್ಚಾ ಸರಕುಗಳು ಅಥವಾ ಸಾಮಗ್ರಿಗಳನ್ನು ನಾವು ಇವತ್ತೇನು ಕರಿತಾ ಇದ್ದೀವಿ. ಸೊ ಮತ್ತೊಂದು ಉದ್ಯಮ ಘಟಕವನ್ನು ಬಳಸಲಾಗುವಂಥದ್ದು, ಅದನ್ನೇ ಬಳಸಿದರೆ ಅದನ್ನು ನಾವು ಅಂಥ ಒಂದು ಸರಕುಗಳನ್ನು ಕಚ್ಚಾ ಸರಕುಗಳು ಅಂತೇಳಿ ನಾವು ಅದನ್ನು ಕರಿತೀವಿ. ನೆಕ್ಸ್ಟ್ ಸ್ವಾಯತ್ತತ ಅನುಭೋಗ ಅರ್ಥ ಕೇಳಿದಾನೆ. ಯಾವ ಅನುಭೋಗ ಆದಾಯವನ್ನು ಅವಲಂಬಿಸದೆ ಸ್ವತಂತ್ರವಾಗಿದೆಯೋ ಅದನ್ನು ಸ್ವಾಯತ್ತತ ಅನುಭೋಗ. ಇದನ್ನು ಸಿ ಬಾರ್ನಿಂದ ನಾವು ಅದನ್ನು ಗುರುತಿಸಲಾಗುತ್ತೆ, ಸರಿನಾ? ಎಸ್, ಅದನ್ನು ನೀವು ಸಿ ಬಾರ್ ಬರೆದ್ರು ಸರಿ, ಬಿಟ್ಟರು ಸರಿ, ಯಾಕಂದರೆ ಒನ್ ವರ್ಡಲ್ಲಿದೆ. ಬಟ್ 2 ಮಾರ್ಕ್ಸ್ ಬಂತು ಅಂದರೆ ಅಲ್ಲಿ ನಾವು ಅದನ್ನು ಬರಿಬೇಕಾಗತ್ತೆ. ನೆಕ್ಸ್ಟ್ ಮುಕ್ತ ಆರ್ಥಿಕತೆ ಎಂದರೆ ಏನೆಂದು ಅರ್ಥೈಸುವಿರಿ ಅಂತಿದೆ. ಜಗತ್ತಿನ ಇತರ ರಾಷ್ಟ್ರಗಳೊಂದಿಗೆ ಸರಕು ಮತ್ತು ಸೇವೆಗಳ ಹಾಗೂ ಹಣಕಾಸಿನ ಸಂಬಂಧಿಸಿದ ಆರ್ಥಿಕ ವ್ಯವಹಾರ ಸಂಬಂಧವನ್ನು ಹೊಂದಿರುವಂಥ ಅರ್ಥವ್ಯವಸ್ಥೆಯನ್ನು ನಾವು ಇವತ್ತೇನು ಕರಿತಾ ಇದ್ದೀವಿ, ಮುಕ್ತ ಆರ್ಥಿಕತೆ ಅಥವಾ ಮುಕ್ತ ಅರ್ಥವ್ಯವಸ್ಥೆ ಅಂತೇಳಿ ನಾವು ಅದನ್ನು ಕರಿತೀವಿ. ವ್ಯಾಪಾರ ಬಾಕಿ ಎಂದರೆ ಏನು ಅಂತ, ಒಂದು ರಾಷ್ಟ್ರ ಒಂದು ವರ್ಷದಲ್ಲಿ ರಫ್ತು ಮಾಡಿದ ಎಲ್ಲ ಸರಕುಗಳ ಮೌಲ್ಯ ಮತ್ತು ಆಮದು ಮಾಡಿಕೊಂಡಿರುವಂಥ ವಸ್ತುಗಳ ಮೌಲ್ಯವನ್ನು ನಡುವಿನ ವ್ಯತ್ಯಾಸವನ್ನೇ ವ್ಯಾಪಾರ ಬಾಕಿ ಅಥವಾ ವ್ಯಾಪಾರ ಶುಲ್ಕ ಅಂತೇಳಿ ನಾವು ಅದನ್ನು ಕರಿತೀವಿ. Next fill in the blanks ಒಳಗೆ ನೋಡಿ, ಮಾದರಿ ಅರ್ಥಶಾಸ್ತ್ರ ವಿಶ್ಲೇಷಣೆ ಅಂತ ಕರೆದಿದ್ದಾನೆ. ಇದು ಆ್ಯಕ್ಚುಲಿ ಒಂದು ವರ್ಡಲ್ಲಿ ಇತ್ತು, ಬಟ್ ಇಲ್ಲಿ 2 ಮಾರ್ಕ್ಸಿಗೆ ಹಾಕಿದ್ದಾನೆ, ಇರಲಿ ಪರವಾಗಿಲ್ಲ. ಆರ್ಥಿಕತೆಯ ವಿವಿಧ ಕಾರ್ಯತಂತ್ರಗಳ ಹೌದಾ ಮೌಲ್ಯಮಾಪನ ಅಂದರೆ ಆರ್ಥಿಕ ಚಟುವಟಿಕೆಗಳು ಏನಾಗಿರಬೇಕು, ಹೇಗೆ ಕಾರ್ಯನಿರ್ವಹಿಸಬೇಕು ಎಂಬ ಅಧ್ಯಯನ ಕುರಿತು ಮಾಡುವಂಥ ಒಂದು ಶಾಸ್ತ್ರವನ್ನು ಮಾದರಿ ಅರ್ಥಶಾಸ್ತ್ರ ಅಂತೇಳಿ ನಾವು ಅದನ್ನು ಕರಿತೀವಿ. ಅನುಭೋಗಿಯ ವರ್ತನೆಯನ್ನು ವಿವರಿಸುವಂಥ ಎರಡು ವಿಧಾನಗಳು ಬಹಳ ಸಲ ಬರುತ್ತೆ. ಸೊ ನೋಡಿ, ಸಂಖ್ಯಾ ಸೂಚಕ ತುಷ್ಟಿಗುಣ, ಸ್ಥಾನ ಸೂಚಕ ತುಷ್ಟಿಗುಣ. ಹೌದಾ? ಅಲ್ಪಾವಧಿ ವೆಚ್ಚಗಳ ಕೇಳಿದ್ದಾನೆ. ಸೊ ಇಲ್ಲಿ ಅಲ್ಪಾವಧಿ ಏನು TFC, TVC, TC, AFC, AVC, SAC, SMC, ಅದರಲ್ಲಿ 4 ಬರೆದ್ರು ಸರಿ, ಯಾಕಂದರೆ 2 ಮಾರ್ಕ್ಸಿಗಿದೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿ ನಿರ್ಧಾರ ಯಾವ ರೀತಿಯಾಗಿ ನಿರ್ಧಾರ ಆಗುತ್ತೆ ಅಂತ. ಸೊ ಇದನ್ನು ಕೂಡ ಭಾಳ ಸಲ ರಿಪೀಟ್ ಬಂದಿದೆ, ನೋಡ್ಕೊಳ್ಳಿ. ಶ್ರಮಿಕರು ಒದಗಿಸುವ ಕೆಲಸದ ಸಮಯವನ್ನು ಶ್ರಮ ಎನ್ನುತ್ತೇವೆ, ಸರಿನಾ? ಸೊ ಏನು ಶ್ರಮಿಕರು ಕಾರ್ಮಿಕರು ಇರ್ತಾರಲ್ಲ, ಅವ್ರು ಏನು ಒದಗಿಸುವಂಥ ಒಂದು ಕೆಲಸ ಸಮಯ ಇರುತ್ತೆ ಅಲ್ಲ, ಆ ಸಮಯಕ್ಕೆ ನಾವು ಕೂಲಿ ಅಥವಾ ಶ್ರಮ ಅಂತೇಳಿ ನಾವು ಅದನ್ನು ಕರಿತೀವಿ. ಶ್ರಮದ ಬೇಡಿಕೆ ಮತ್ತು ಶ್ರಮದ ಪೂರೈಕೆ ಸಮತೋಲನ ಸ್ಥಿತಿಯಲ್ಲಿ ಶ್ರಮಿಕರ ಬೇಡಿಕೆ ಮತ್ತು ಪೂರೈಕೆಗಳು ರೇಖೆಗಳು ಒಂದಾನೊಂದು ಛೇದಿಸಿದಾಗ ಕೂಲಿ ದರ ನಿರ್ಧಾರವಾಗುತ್ತದೆ, ಸರಿನಾ? ಎಸ್. ಹಾಗಾಗಿ ಇದಕ್ಕೆ ಒಂದು ಡಯಾಗ್ರಾಮ್ ಕೂಡ ತಗೊಂಡಿದ್ದೀನಿ, ಯಾಕಂದರೆ 2 ಅಂಕಕ್ಕಿದೆ, ಅದನ್ನು ನೀವು ಹಾಕಿದ್ರೆ ಒಳ್ಳೆಯದು. ನೆಕ್ಸ್ಟ್ 4 ಉತ್ಪಾದನಾಂಗಗಳು ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಇದೆ. ಸೊ ಹಾಗಾಗಿ ಅದರದ್ದು ಪ್ರತಿಗಳು ಇದಾವ, ಗೇಣಿ, ಕೂಲಿ, ಬಡ್ಡಿ, ಲಾಭ ಅಂತಿದೆ, ಅದು ಬರಿಬೇಕಾಗುತ್ತೆ. ಮತ್ತು ಸೊ GDPಯನ್ನು ಅಳತೆ ಮಾಡುವಂಥ 3 ವಿಧಾನಗಳು ಉತ್ಪನ್ನ ವಿಧಾನ, ವರಮಾನದ ವಿಧಾನ ಮತ್ತು ವೆಚ್ಚದ ವಿಧಾನ. ಹಣದ ಬೇಡಿಕೆ ಉದ್ದೇಶಗಳು ಅಂತಿದ್ದಾವ.
ವ್ಯವಹಾರದ ಉದ್ದೇಶ ಮತ್ತು ಸಟ್ಟ ವ್ಯಾಪಾರ, ಹೌದಾ? ಸೊ ಇವು. ನೆಕ್ಸ್ಟ್ ಮಿಗುತತೆಯ ಮುಂಗಡ ಪತ್ರ ಮತ್ತು ಕೊರತೆ ಮುಂಗಡ ಪತ್ರ, ಈ ಎರಡರದ್ದು ವ್ಯತ್ಯಾಸಗಳಿದೆ. ಸೊ ನೀವು ಎರಡು ವ್ಯತ್ಯಾಸನ ಬರೆದ್ರೆ ಸಾಕಾಗುತ್ತೆ. ಅಂದರೆ ಮುಂಗಡ ಪತ್ರದಲ್ಲಿ ತೆರಿಗೆ ಸಂಗ್ರಹಣೆಯು ಆ ಆದಾಯ ಅಥವಾ ವೆಚ್ಚಕ್ಕಿಂತ ಅಧಿಕವಾಗಿರುವಂಥ ಹೊಂದಿರುವಂಥ ಉಳಿತಾಯ ಮುಂಗಡ ಪತ್ರ ಅಂತ ಕರಿತಾ ಇದ್ದೀವಿ, ಹೌದಾ? ಎಸ್, ಉಳಿತಾಯ ಅಂತಂದ್ರೆ ಏನ್ರಿ? ಸೊ ಮಿಗುತತೆ, ಹೌದಾ? ಅತಿರಿಕ್ತ ಅಂತ ಅರ್ಥ ಕೊಡುತ್ತೆ. ಕೊರತೆ ಅಂದರೆ ಅದರ ಅಪೋಸಿಟ್, ಹೌದಾ? ಸೊ ಅಲ್ಲಿ ವೆಚ್ಚ ಆದಾಯ ಹೆಚ್ಚಿರುತ್ತೆ, ವೆಚ್ಚ ಕಡಿಮೆ ಇರುತ್ತೆ. ಇಲ್ಲಿ ವೆಚ್ಚ ಹೆಚ್ಚಾಗಿರ್ತದೆ, ಕೊರತೆ ವೆಚ್ಚ ಹೆಚ್ಚಾಗಿರುತ್ತದೆ ಮತ್ತು ಆದಾಯ ಕಡಿಮೆ ಆಗಿರುತ್ತೆ. ಅಂಥದ್ದನ್ನು ನಾವು ಕೊರತೆ ಮುಂಗಡ ಪತ್ರ ಅಂತ ಕರಿತಾ ಇದ್ದೀವಿ. ಸೊ ಕೊರತೆ ಮುಂಗಡ ಪತ್ರ ಇದು ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ, ಅನಭಿವೃದ್ಧಿ ರಾಷ್ಟ್ರಗಳಿಗೆ ಹೊಂದಿರುವಂಥದ್ದು. ಇಲ್ಲಿ ಮಿಗುತತೆ ಮುಂಗಡ ಪತ್ರ ಅಭಿವೃದ್ಧಿ ಹೊಂದಿರುವಂಥ ರಾಷ್ಟ್ರಗಳಿಗೆ ಸಾಮಾನ್ಯವಾಗಿ ಸೊ ಇದನ್ನು ರಚನೆ ಆಗಿರುವಂಥದ್ದು. ನೆಕ್ಸ್ಟ್ ನೋಡಿ, ಪುಕ್ಕಟೆ ಸವಾರರ ಅಂದರೆ ಯಾರು ಅಂತ ಅಂದರೆ ಹಣವನ್ನು ಪಾವತಿ ಮಾಡದೆ, ಸೊ ಹೌದು ಏನಂತಂದರೆ ಕೆಲವು ವಸ್ತುಗಳನ್ನು, ಸರಕು ಮತ್ತು ಸೇವೆಗಳನ್ನು ಅನುಭವಿಸ್ತಾರಲ್ಲ ಅಂಥವ್ರನ್ನ ನಾವು ಇವತ್ತು ಪುಕ್ಕಟೆ ಸವಾರರು ಅಂತ ಕರಿತಾ ಇದ್ದೀವಿ. ಇವರಿಂದ ಸ್ವಲ್ಪ ನಮಗೇನಾಗುತ್ತೆ, ಎಕಾನಮಿಗೆ ಸ್ವಲ್ಪ ಹಾನಿಯಾಗುವಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಇದು ಒಂದು ಇಂಪಾರ್ಟೆಂಟ್ ಆಗುವಂಥ ಸಂದರ್ಭ. ನೆಕ್ಸ್ಟ್ ನೋಡಿ, ಒಂದು ಸರಳ ಆರ್ಥಿಕತೆಯಲ್ಲಿ ಕುಟುಂಬ, ಕೃಷಿ, ನೇಕಾರ, ಹೌದಾ? ನೆಕ್ಸ್ಟ್ ಶಿಕ್ಷಕ, ಸೊ ತಮ್ಮ ಸಂಪನ್ಮೂಲಗಳನ್ನು ಹೇಗೆ ಬಳಸ್ಕೊಳ್ತಾರೆ ಅನ್ನುವಂಥದ್ದು ವಿವರಣೆ ಮಾಡ್ತಾ ಬರಬೇಕಾಗತ್ತೆ. ಇದು ಥಿಯರಿಟಿಕಲ್ ಇದೆ, ಇದ್ರ ಮೇಲೆ ಡೀಟೇಲ್ ವಿಡಿಯೋ ಇದೆ, ನೀವು ಅದನ್ನು ನೋಡ್ಕೋಬೋದು, ಸರಿನಾ? ಎಸ್. ನೆಕ್ಸ್ಟ್ ಬದಲಿ ಸರಕು, ಪೂರಕ ಸರಕು, ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ನಾನು 2-3 ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ, ಅಲ್ಲಿ ನೀವು ನೋಡ್ಕೋಬೋದು ಬದಲಿ ಸರಕು ಮತ್ತು ಪೂರಕ ಸರಕು. ನೆಕ್ಸ್ಟ್ ಪರಿಪೂರ್ಣ ಪೈಪೋಟಿ ಗುಣಲಕ್ಷಣಗಳು, ಹೌದಾ? ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅನೇಕ ಜನ ಮಾರಾಟಗಾರರು ಮತ್ತು ಅನುಭೋಗಿಗಳಿರ್ತಾರೆ, ಕೊಳ್ಳುವರಿರ್ತಾರೆ, ಏಕರೂಪದ ವಸ್ತುಗಳಿರುತ್ತೆ, ಹೋಮೋಜಿನಿಯಸ್ ಪ್ರಾಡಕ್ಟ್ ಅಂತ ಕರಿತಾ ಇದ್ದೀವಿ. ಬೆಲೆಯನ್ನು ಪಡೆಯುವಂಥ ವರ್ತನೆ ಇದೆ ಮತ್ತು ಪರಿಪೂರ್ಣ ಮಾಹಿತಿ ಇದೆ, ಹೌದಾ? ಮುಕ್ತ ಆಗಮನ ಮತ್ತು ನಿರ್ಗಮನ ಇದೆ. ಇವುಗಳಿಗೆ ಸ್ವಲ್ಪ ಏನಾಗಿರಬೇಕು, ವಿಶ್ಲೇಷಣೆ ಇರಬೇಕಾಗತ್ತೆ, ವಿವರಣೆ ಇರಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ಸಮಗ್ರ ಅರ್ಥಶಾಸ್ತ್ರ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕಿಂತ ಯಾವ ರೀತಿಯಾಗಿ ಭಿನ್ನವಾಗಿದೆ, ಎರಡೂ ಕೂಡ ನೀವು ಅದರದ್ದು ಡಿಫ್ರೆನ್ಶಿಯೇಟ್ ಮಾಡಬೇಕಾಗತ್ತೆ, ಹೌದಾ? ಸೊ ಮಾಡಿ ನೀವು ಬರೆದ್ರೆ ಅಂತಂದರೆ ಅಲ್ಲೇನಾಗುತ್ತೆ, ನಿಮ್ಗೆ ಪೂರ್ತಿ ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟ್ ಬಾಧ್ಯತೆಗಳ ಕುರಿತು ಚರ್ಚೆ ಮಾಡಿ ಅಂತ ಟಿಪ್ಪಣಿ ಬರೆಯುತ್ತಾ. ಸೊ ಬಾಧ್ಯತೆ ಅಂದ್ರೆ ಏನು, ಒಂದು ವ್ಯಕ್ತಿ ಇದೆ ಅಥವಾ ಒಬ್ಬ ವ್ಯಕ್ತಿ ಇದ್ದಾನೆ ಮತ್ತು ಒಂದು ಕುಟುಂಬ, ಯಾವುದೋ ಒಂದು ಉದ್ಯಮ ಸಂಸ್ಥೆ ಇದೆ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆ ಇನ್ನೊಂದು ಸಂಸ್ಥೆಗೆ ಮಾಡುವಂಥ ಪ್ರಯೋಜನ ಅಥವಾ ಹಾನಿ. ಪಾಸಿಟಿವಲ್ಲಿ ಪ್ರಯೋಜನ ಬರೀಬೇಕು, ಸೊ ನೆಗೆಟಿವಲ್ಲಿ ಹಾನಿ ಬರಿಬೇಕು ಅಷ್ಟೇ. ಸೊ ಬರೆದು ಅದರದ್ದು ಎಕ್ಸ್ಪ್ಲನೇಷನ್ ಕೊಡ್ತಾ ಬರಬೇಕಾಗತ್ತೆ. ಒಂದು ಎಕ್ಸಾಂಪಲ್ ಕೊಡಿ, ನಡೀತೆ. RBI governor, RBI ಕಾರ್ಯಗಳಂತಿದೆ. So RBI ಯಾವಾಗ ಸ್ಥಾಪನೆ ಆಯಿತು, ಅದರದ್ದು ಏನಿದೆ ಅದನ್ನು ಬರೆದು ಮತ್ತು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಬರಬೇಕಾಗತ್ತೆ. ಪ್ರಸ್ತುತ ಗವರ್ನರ್ ಸಂಜಯ್ ಮಲ್ಹೋತ್ರ, ನೆನ್ಪಿಟ್ಕೊಳ್ಳಿ. ಇದ್ರ ಬಗ್ಗೆನೂ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ, ಸುಮಾರು 3 ವಿಡಿಯೋಗಳಿದೆ, ಹೌದಾ? ಹಳೆಯ 2 ಇದ್ದಾವೆ, ಈಗ ತಾನೇ ಸೊ ಮೊನ್ನೆ ತಾನೇ ಒಂದು ವಿಡಿಯೋನ ಅಪ್ಲೋಡ್ ಆಗಿದೆ, ಹೌದಾ? ಕೇಂದ್ರ ಇದು RBI ಬಗ್ಗೆನೂ ಇದೆ ಮತ್ತು ಇನ್ನೊಂದು ಯಾವುದು ಹೊಸದಾಗಿ ಬಂದಿರುವಂಥದ್ದು ವಾಣಿಜ್ಯ ಬ್ಯಾಂಕ್ಗಳ ಬಗ್ಗೆನೂ ಇದೆ ಸ್ನೇಹಿತರೆ.
ವಿವರಣೆ ಮಾಡಬೇಕಾಗತ್ತೆ ಸ್ನೇಹಿತರೆ ಇದು, ಹೌದಾ? ಹಣದ ಲೆಕ್ಕದ ಅತ್ಯಂತ ಅನುಕೂಲಕರ ಘಟಕವಾಗಿ ಕಾರ್ಯನಿರ್ವಹಿಸುತ್ತದೆ. ಸೊ ಇದನ್ನು ವಿವರಣೆ ಮಾಡಬೇಕಾಗತ್ತೆ, ಮಾಡಿ. ಹೂಡಿಕೆ ಬಿಂಬಕ ರೇಖಾನಕ್ಷೆ ಮೂಲಕ ಒಂದು ವಿವರಣೆ ಕೊಡಿ ಅಂತ. ಸೊ ಡೈಗ್ರಾಮ್ ಹಾಕಿ ಸ್ವಲ್ಪ ನೀವು ಎಕ್ಸ್ಪ್ಲೇನನ್ನು ಕೊಡಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ಸಂದಾಯ ಬಾಕಿಯ ಚಾಲ್ತಿ ಖಾತೆಯ ಪಟ ಬರೀರಿ ಅಂತಿದೆ. ಸೊ ಇದನ್ನು ಚಾಲ್ತಿ ಖಾತೆ ಕರೆಂಟ್ ಅಕೌಂಟ್ ಬಗ್ಗೆ ನೀವು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಸೊ ಇದು ಡಯಾಗ್ರಾಮ್ ಇದೆ. ಸೊ ಇಲ್ಲಿ ಏನಾಗುತ್ತೆ, ಕರೆಂಟ್ ಅಕೌಂಟ್ ಆದರೂ ಬರ್ಬೋದು, ಕ್ಯಾಪಿಟಲ್ ಅಕೌಂಟ್ ಆದರೂ ಬರ್ಬೋದು, ಹೌದಾ? ಯಾವುದಾದ್ರೂ ಕೇಳ್ತಾನೆ ಸ್ನೇಹಿತರೆ. ನೆಕ್ಸ್ಟ್ ಇಳಿಮುಖ ಸೀಮಾಂತ ತುಷ್ಟಿಗುಣ, ಹೌದಾ? ಅದರದ್ದು ಇಂಟ್ರೊಡಕ್ಷನ್ ಕೊಡ್ತೀರಿ, ಅದರದ್ದು ಸ್ವಲ್ಪ ಡೆಫಿನೇಷನ್ ಬರಿತೀರಿ, ಬರ್ದಾದ ನಂತರ ಟೇಬಲ್ ಹಾಕ್ತೀರಿ, ಟೇಬಲ್ಗೆ ಎಕ್ಸ್ಪ್ಲೇನ್ ಕೊಡಬೇಕು. ಎಕ್ಸ್ಪ್ಲೇನ್ ಆದ ನಂತರ ನೆಕ್ಸ್ಟ್ ಡಯಾಗ್ರಾಮ್ ಹಾಕಬೇಕು, ಡಯಾಗ್ರಾಮ್ಗೆ ಮತ್ತು ಎಕ್ಸ್ಪ್ಲನೇಷನ್ ಕೊಡಬೇಕು. ಇಷ್ಟು ಕೊಟ್ರಂದರೆ ನಿಮ್ಗೆ 6 ಮಾರ್ಕ್ಸ್, ಇಲ್ಲಾಂದರೆ ಇಲ್ಲ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದು ಹೊಸ ಡೇಟಾ ಇದೆ. ಸೊ ಈ ಥರ ಇರಬೇಕು. ಸೊ ಇದು ಇದ್ದರೆ ಹೊಸದಾಗಿ ನಾವು ಕ್ರಿಯೇಟಿವ್ ಆಗಿ ಮಾಡೋಕ್ಕೆ ಅನುಕೂಲ ಆಗುತ್ತೆ. TFC 50 ಕೊಟ್ಟಿದ್ದಾನೆ, ಮತ್ತು ಇಲ್ಲೇನಾಗಿದೆ SMC 50, 28, 20, 14, 18, 20 ಅಂತ. ಇದು ನನ್ನ ಮಕ್ಕಳಿಗೂ ಕೂಡ ಮಾಡಿಸಿದ್ದೀನಿ ಈ ಡೇಟಾ ಅವಾಗೆ. ಸೊ ನೋಡಿ ಸ್ನೇಹಿತರೆ, ಸುಮಾರು ಜನ ಮಾಡಿದ್ದಾರೆ. ಸೊ ಈ ಥರ ಈ ಬರುತ್ತೆ. ಇದಕ್ಕೆ ಫಾರ್ಮುಲಾನೂ ಇರುತ್ತೆ ಸ್ನೇಹಿತರೆ, ನೀವು ಫಾರ್ಮುಲಾ ಹಾಕೊಂಡು ಮಾಡಿದ್ರೆ ಸರಿ ಹೊಂದುತ್ತೆ, ಹೌದಾ? ಎಸ್. ಸ್ಥಿರ ಸಂಖ್ಯೆಯ ಉದ್ಯಮ ಘಟಕಗಳೊಂದಿಗೆ ಮಾರುಕಟ್ಟೆಯ ಸಮತೋಲನ ರೇಖಾಚಿತ್ರವನ್ನು ವಿವರಿಸಿರಿ ಅಂತಿದೆ. ಸೊ ಹೌದಾ, ಫಿಕ್ಸ್ ನಂಬರ್ ಆಫ್ ಫರ್ಮ್ ಅಂತಿದೆಯಲ್ಲ ಅದು, ಹೌದಾ? ಈ ಥರ ಡಯಾಗ್ರಾಮ್ ಹಾಕಿ ನೀವು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕಾಗತ್ತೆ. ಸಮಗ್ರ ಆರ್ಥಿಕತೆ ಅನ್ಯೋನ್ಯತೆಗಳು ತುಂಬ ಇಂಪಾರ್ಟೆಂಟ್, ಹೌದಾ? ಫಸ್ಟ್ ಪ್ರಯಾರಿಟಿ ನ್ಯಾಷನಲ್ ಇನ್ಕಮ್ ಒಳಗೆ ಇದನ್ನೇ ಇದೆ. ಅದು ಬಿಟ್ಟರೆ ಪ್ರಾಬ್ಲಮ್ಸ್ ಬರ್ಬೋದು, ಇಲ್ಲಾಂದರೆ 3 ಮೆಥಡಿಂದ ಎಕ್ಸ್ಪ್ಲೇನ್ ಮಾಡುವಂಥ GDP ಏನಿದೆ ಅದು ಕೇಳ್ಬೋದು. ಇದು ಯಾಕೆ ನಾ ಹೇಳ್ತಾ ಇಲ್ಲ ಅಂತಂದರೆ ಸ್ನೇಹಿತರೆ, ಆಲ್ರೆಡಿ ಇದ್ರ ಮೇಲೆ ಸಪ್ರೇಟ್ ವಿಡಿಯೋಗಳಿದೆ, ಬೇಕಾದರೆ ನೀವು ಅದನ್ನು ನೋಡ್ಕೋಬೋದು, ಹೌದಾ? ಸಂದಾಯ ಬಾಕಿ ಬಗ್ಗೆನೂ ಕೂಡ ಸೊ ಏನು ಮಾಡಿದ್ದೀನಿ ಅಂದರೆ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಇದಾದ ನಂತರ ಆ್ಯಕ್ಚುಲಿ ಮೂರೇ ಪ್ರಶ್ನೆ ಬರೀಬೇಕಾಗಿತ್ತು, ಅವು ಮೂರು ನಾನು ಮಾಡಿದ್ದೀನಿ, ನೋಡ್ಕೊಳ್ಳಿ. ನೆಕ್ಸ್ಟ್ ಸೊ 41ನೇ ಪ್ರಶ್ನೆ ಒಳಗೆ X1 ಮತ್ತು X2ದು ಇಲ್ಲಿ 40 ರೂಪಾಯಿ ಇದು ಇದೆ, ಮತ್ತು X1ದು 10 ಕೊಟ್ಟಿದ್ದಾನೆ, X2ದು ಏನು ಮಾಡಿದ್ದಾನೆ 20 ಕೊಟ್ಟಿದ್ದಾನೆ. ಹಾಗಾಗಿ ಈ ಥರ ಮಾಡಿದ್ರೆ ಇದು ಆನ್ಸರ್ ಹಿಂಗಾಗತ್ತೆ. ಆಲ್ರೆಡಿ ಇದ್ರ ಬಗ್ಗೆ ಸಪ್ರೇಟ್ ವೀಡಿಯೋಗಳದಾವ, ಭಾಳಷ್ಟು ಮಾಡಿದ್ದೀನಿ ಸ್ನೇಹಿತರೆ, ತುಂಬ ವಿಡಿಯೋ ಇದೆ, ನೋಡ್ಕೊಳ್ಳಿ. ಇಲ್ಲಿ ನೋಡಿ ಸ್ನೇಹಿತರೆ, TR ಇದು ಏನಾಗಿದೆ ಅಂದರೆ, ಸೊ ಮಾರ್ಕೆಟ್ ಪ್ರೈಸ್ ಏನಾಗಿದೆ 20 ಕೊಟ್ಟಿದ್ದಾನೆ. 20 ಇದ್ದಿದ್ದು ನಾನು ಮಾಡಿದ್ದಿಲ್ಲ, 40, 50, 75 ಈ ಥರ ಎಲ್ಲ ಮಾಡಿದ್ದೀನಿ, 80 ಇದ್ದಿದ್ದು ಮಾಡಿದ್ದೀನಿ, 100 ಇದ್ದಿದ್ದು ಮಾಡಿದ್ದೀನಿ, 20 ಇದ್ದಿಲ್ಲ ಮಾಡಿಲ್ಲ. ಅದಕ್ಕೆ ಸೊ ಇದನ್ನು ಮಾಡ್ಕೊಳ್ಳಿ, ಯಾವುದನ್ನು ಬರ್ಬೋದು ಡೇಟಾಸ್, ಹೌದಾ? ಓಕೆ, ನೆಕ್ಸ್ಟ್ ನೋಡಿ, P into Q ಮಾಡಿದ್ರೆ TR ಆಗುತ್ತೆ, MR TR N minus N N minus 1 ಮಾಡಬೇಕು, AR ಮಾಡಬೇಕಾದ್ರೆ TR divide by Q. ಇಲ್ಲಿ ಏನಾಗಿದೆ ಅಂದರೆ ಮುಂಗಡ ಪತ್ರ, ಉಳಿತಾಯ ಮುಂಗಡ ಪತ್ರ ಕೇಳಿದ್ದಾನೆ. ಆದಾಯ ಹೆಚ್ಚಿಗೆ ತೋರಿಸ್ಬೇಕು, ವೆಚ್ಚ ಕಡಿಮೆ ತೋರಿಸ್ಬೇಕು ಸ್ನೇಹಿತರೆ. ನೋಡಿರಿ, ನಾ ಆದಾಯ 40,000 ತೋರಿಸಿದ್ದೀನಿ, ವೆಚ್ಚ ಇದು ಯಾವುದು ಇಲ್ಲಿ ಉಳಿತಾಯ ಮಾಡಬೇಕಾಗಿತ್ತಲ್ಲ, ತಪ್ಪಾಗಿದೆ ಸ್ನೇಹಿತರೆ, ಕ್ಷಮೆ ಇರಲಿ. ಇಲ್ಲಿ ಆ್ಯಕ್ಚುಲಿ ಏನಾಗಬೇಕು ಅಂದರೆ 10 10 45 ಆಗುತ್ತೆ, ಹೌದಾ? ಇದು ಉಳಿತಾಯ ಆಗಬೇಕಲ್ಲ, ನಾ ಉಳಿತಾಯ ಬಿಟ್ಟು ಏನು ಮಾಡಿದ್ದೀನಿ, ಸೊ ಎರಡೂ ಕೂಡ ಸಮತೋಲಿತ ತೋರಿಸಿದ್ದೀನಿ. ಸಮತೋಲಿತ ಆಗೋದಿಲ್ಲ, ಇದು ಕರೆಕ್ಟ್ ಆಗೋದಿಲ್ಲ. ನೀವೇನು ಮಾಡ್ಕೊಳ್ಳಿ ಸ್ನೇಹಿತರೆ, ಆದಾಯ ಹೆಚ್ಚಿಗೆ ತೋರಿಸಿ, ಸೊ ಇಲ್ಲಿ ಏನಾಗಿದೆ ವೆಚ್ಚ ಕಡಿಮೆ ತೋರಿಸಿ ತೋರಿಸಿ ಅದು ಮಾಡಿದಾಗ ಒಂದಿಷ್ಟು ಏನಾಗಬೇಕು ಅಂತಂದರೆ ಉಳಿಬೇಕು. ಸೊ ಉಳಿದಾಗ ಮಾತ್ರ ಅದು ಏನಾಗ್ತದೆ, ಸೊ ಅದು ಯಾವುದು ಉಳಿತಾಯ ಮುಂಗಡ ಪತ್ರ ಆಗುತ್ತೆ. ನಾನೇನು ಮಾಡಿದ್ದೀನಿ, ಬ್ಯಾಲೆನ್ಸ್ಡ್ ಮಾಡಿದ್ದೀನಿ, ಹೌದಾ? ಸಂತುಲಿತ ಮಾಡಿದ್ದೀನಿ, ಇಲ್ಲಿ ಸಮತೋಲಿತ ಕೇಳಿಲ್ಲ ಇಲ್ಲಿ, ಹೌದಾ? ಸೊ ಪ್ರಶ್ನೆ ಒಳಗೆ ಉಳಿತಾಯ ಇದೆ, ನಾನು ಮಾಡಿದ ಆನ್ಸರು ಸಮತೋಲಿತ ಮಾಡಿದ್ದೀನಿ, ಸರಿನಾ? ಹಾಗಾಗಿ ಓಕೆ. ಸೊ ಧನ್ಯವಾದಗಳು. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ನನ್ನ ಒಂದು ವಿಡಿಯೋ ಲೈಕ್ ಆದರೆ ದಯವಿಟ್ಟು ಸೊ ಮೆಂಬರ್ಶಿಪ್ ತೊಗೊಳ್ಳಿ ಸ್ನೇಹಿತರೆ. Thank you everyone, love you all, bye.